ಅಶ್ಲೀಲ ಪದ ಬಳಕೆಗೆ ಸಂಬಂಧಪಟ್ಟಂಗೆ CT Ravi arrest ಆಗಿದ್ದಾರೆ. ಈಗ ಅವರ ವಿರುದ್ಧ ಇನ್ನೊಂದು ಪ್ರಕರಣ ದಾಖಲಾಗಿದೆ. ರಾಹುಲ್ ಗಾಂಧಿ ಅವರಿಗೆ ಡ್ರಗ್ ಅಡಿಕ್ಟ್ ಅಂತ ಹೇಳಿದಂಥ ಮಾತು, ಇದಕ್ಕೆ ಸಂಬಂಧಪಟ್ಟಂಗೆ CT Ravi ಮೇಲೆ ಇನ್ನೊಂದು ಕೇಸ್ ದಾಖಲಾಗಲಿದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂಗೂ ಕೂಡ ಕೇಸ್ ದಾಖಲಾಗುತ್ತೆ. ರಾಹುಲ್ ಗಾಂಧಿಗೆ ಡ್ರಗ್ ಅಡಿಕ್ಟ್ ಅಂತ ಹೇಳಿದಂಥ ಮಾತು ಖುದ್ದು ಡಿ.ಕೆ. ಶಿವಕುಮಾರ್ ಈ ಮಾತನ್ನು ಹೇಳಿದ್ದಾರೆ. ಆಡಿಯೋ ವಿಡಿಯೋ ಎಲ್ಲ ದಾಖಲೆಗಳನ್ನು ಇಟ್ಕೊಂಡಿದ್ದೀವಿ. ವಾರ್ತಾ ಇಲಾಖೆಯ ಆಡಿಯೋ ವಿಡಿಯೋ ಇದೆಲ್ಲವನ್ನೂ ಕೂಡ ಸಂಗ್ರಹ ಮಾಡಿದ್ದೀವಿ. ಇದರ ವಿರುದ್ಧವೂ ಕೂಡ ನಾವು ಕೇಸನ್ನು ದಾಖಲಿಸ್ತೀವಿ. ಇದು ಡಿ.ಕೆ. ಶಿವಕುಮಾರ್ ಅವರ ಮಾತು. ಅಂತೂ ಈಗ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅರೆಸ್ಟ್ ಆಗಿದ್ದಾಯಿತು. ಈಗ ಮತ್ತೆ ಬೇರೆ ಕೇಸ್ ಕೂಡ CT Ravi ವಿರುದ್ಧ ದಾಖಲಾಗ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವ್ರನ್ನ ಜಡ್ಜ್ ಮುಂದೆ ಕೂಡ ಅವ್ರನ್ನ ಪ್ರಸ್ತುತಪಡಿಸ್ತಾರೆ.